ಅಲ್ಲ, ನಿಮ್ಮಪ್ಪ ಇಂಥ ರೌಡಿಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಏನು ಹೇಳಬೇಕು ಅವ್ರಿಗೆ?
ಮೇಡಮ್, ಹರೀಶು ರೌಡಿನೋ ಅಲ್ವೋ ನನಗೆ ಗೊತ್ತಿಲ್ಲ, ಆದರೆ ತನ್ನ ಮದುವೆ ಆಗ್ತಿರೋ ಹುಡುಗಿನ ನಡು ರಸ್ತೆಯಲ್ಲಿ ಯಾರೋ ಗಂಡ್ಸ್ ಬಂದು ಕೈ ಹಿಡಿತಾನೆ ಅಂದರೆ ಎಂಥ ಹುಡುಗನ್ಗಾದ್ರೂ ಕೋಪ ಬರೋದು ಸಹಜ ಮೇಡಮ್. ಅರುಣ್ ಸರ್ ಏನಾದರೂ ಆ ಜಾಗದಲ್ಲಿ ಇದ್ದಿದ್ರೆ ಅವರು ಹೀಗೆ ನಡ್ಕೋತಾ ಇದ್ರು ಅನ್ಸತ್ತೆ.
ಅಂದರೆ ನಿನ್ನ ಕಣ್ಣೆದುರಿಗೆ ಅವರಿಬ್ಬರು ಹೊಡೆದಾಡ್ತಿರೋದನ್ನ ನೋಡಿಕೊಂಡು ಸುಮ್ಮನಿದ್ದೆ ಅನ್ನು.
ಮೇಡಮ್, ಇದು ಹಳ್ಳಿ. ಒಂದು ಹುಡುಗ ಒಂದು ಹುಡುಗಿನ ಸಹಜವಾಗಿ ಮಾತಾಡ್ಸಿದ್ರೇ ನೋಡೋ ಜನ ನೂರಾರು ಥರ ತಿಳ್ಕೊತಾರೆ. ಇನ್ನು ನಡು ರಸ್ತೆಯಲ್ಲಿ ಕೈ ಹಿಡಿದ್ರೆ ಸುಮ್ಮನೆ ಬಿಡ್ತಾರ ಮೇಡಮ್? ಇಲ್ಲಿ ರೀತಿ ನೀತಿಗಳೆಲ್ಲ ಅರುಣ್ ಸರ್ಗೆ ಗೊತ್ತಿಲ್ಲ ಮೇಡಮ್. ದಯವಿಟ್ಟು ಅವರನ್ನು ವಾಪಸ್ ಕರ್ಸ್ಕೊಂಡ್ಬಿಡಿ, ಇಲ್ಲ ಅಂದರೆ ಪ್ರತಿದಿನ ಅವರು ಇದೇ ಥರ ಪ್ರಾಬ್ಲಮ್ನ ಎದುರಿಸ್ಬೇಕಾಗತ್ತೆ. ಇದೆಲ್ಲ ಆಗಬಾರ್ದು ಅಂದರೆ ದಯವಿಟ್ಟು ಮೇಡಮ್ ಅರುಣ್ ಸರ್ನ ವಾಪಸ್ ಕರ್ಸ್ಕೊಂಡ್ಬಿಡಿ.
ಆಯ್ತಾ ಅಮೃತ ನೀನು ಮಾತಾಡಿದ್ದು? ಈಗ ನಾನು ಮಾತಾಡೋದನ್ನು ಸ್ವಲ್ಪ ಕೇಳು. ನನ್ನ ಮಗ ತಪ್ಪು ಯಾವುದು ಸರಿ ಯಾವುದು ಅಂತ ಯೋಚನೆ ಮಾಡದೆ ಕೆಲಸ ಮಾಡೋನಲ್ಲ. ನಮ್ಮ ಅರುಣು ನಿಮ್ಮೂರಲ್ಲಿರೋ ಆಸ್ಪತ್ರೆನ ಸರಿ ಮಾಡಬೇಕು ಅಂತ ಕೆಲಸ ಮಾಡ್ತಿದ್ದಾನೆ. ಆ ಕೆಲಸ ಕೈಗೂಡಬೇಕು. ಅಷ್ಟೇ ಅಲ್ಲ, ಅವನು ನನಗೆ ಮಾತು ಕೊಟ್ಟು ನಿಮ್ಮೂರಿಗೆ ಬಂದಿದ್ದಾನೆ, ಆ ಕೆಲಸನೂ ಕೈಗೂಡಬೇಕು.
ಮೇಡಮ್.
ಅಮೃತ, ನಾನು ಮನಸ್ಸು ಮಾಡಿದ್ದಿದ್ರೆ ಅರುಣ್ಗೆ ಹೀಗಾಗಿದ್ದ ತಕ್ಷಣ ಪೊಲೀಸಿಗೆ ಫೋನ್ ಮಾಡಬಹುದಿತ್ತು. ನಾನು ಫೋನ್ ಮಾಡಿದ ಎರಡೇ ನಿಮಿಷಕ್ಕೆ ಹರೀಶು ಅರೆಸ್ಟ್ ಆಗ್ತಿದ್ದ.
ಮೇಡಮ್ ಪ್ಲೀಸ್, ಹರೀಶ್ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಬೇಡಿ ಮೇಡಮ್. ಇದನ್ನು ನಮ್ಮಪ್ಪ ಸಹಿಸಲ್ಲ. ಮದುವೆ ದಿನಗಳು ಬೇರೆ ಹತ್ರ ಬರ್ತಾ ಇದೆ. ಅಪ್ಪ ಮದುವೆಗೆ ಎಲ್ಲ ಸಿದ್ಧತೆನೂ ಮಾಡ್ಕೊಂಡಿದ್ದಾರೆ ಮೇಡಮ್.
ಹಾಂ, ನಿನ್ನ ಮನಸ್ಥಿತಿ ನನಗೆ ಅರ್ಥ ಆಗ್ತಿದೆ ಅಮೃತ. ನಿನ್ನ ತಂದೆಗೆ ಮತ್ತೆ ಮತ್ತೆ ನನ್ನ ಕಡೆಯಿಂದ ನೋವಾಗಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಸುಮ್ಮನಿದ್ದೀನಿ. ಆದರೆ ಮತ್ತೆ ಈ ಘಟನೆ ಮರುಕಳಿಸಿದ್ರೆ ನಾನು ಸುಮ್ಮನಿರಲ್ಲ.
ಹ್ಞೂ ಮೇಡಮ್. ಮೇಡಮ್, ಅರುಣ್ ಸರ್ನ ಬೇಗ.
ಅಮೃತ, ಸಾಕು, ಸುಮ್ಮನಿರೋ. ಪದೇ ಪದೇ ಹೇಳಿದನ್ನೇ ಹೇಳಬೇಡ. ನನ್ನ ಮಗ ಹಿಡ್ದ ಕೆಲಸನ ಮಾಡಿ ಮುಗಿಸ್ದೆ ವಾಪಸ್ ಬರೋನಲ್ಲ.
ಸಾಕ್ಷಿ, ಸೂರ್ಯ, ನೀವಿನ್ನೂ ಮನೆಗೆ ಹೋಗಿಲ್ವಾ?
ಬ್ರೋ, ನಾವು ಬೆಳಗ್ಗೆಯಿಂದ ನಿಮ್ಮ ಪಕ್ಕದಲ್ಲೇ ಕೂತಿದ್ವಿ.
ಬ್ರೋ, ನೀವೆಷ್ಟು ಸ್ವೀಟು ನಿಮ್ಮಮ್ಮನೂ ಅಷ್ಟೇ ಸ್ವೀಟ್.
ಎಲ್ಲರಮ್ಮನೂ ಅಷ್ಟೇ ಸ್ವೀಟ್. ಹೌದು, ನಮ್ಮಮ್ಮ ಸ್ವೀಟ್ ಅಂತ ನಿನ್ಗೆ ಹೇಗೆ ಗೊತ್ತಾಯಿತು?
ನಾವು ಅವ್ರ ಜೊತೆ ಮಾತಾಡೋದಲ್ವಾ, ಅದಕ್ಕೆ ಗೊತ್ತಾಯ್ತು.
ನೀವು ಅವ್ರ ಜೊತೆ ಮಾತಾಡಿದ್ರಾ? ಯಾವಾಗ, ಎಲ್ಲಿ?
ನಮ್ಮ ಅರುಣು ಇಷ್ಟೊತ್ತಿಗೆ ಮಲಗಿದಾನ?
ಆಂಟಿ, ಹರೀಶ್ ಬ್ರೋ ಮತ್ತು ಅರುಣ್ ಬ್ರೋ ಮಧ್ಯೆ ಫೈಟ್ ಆಯಿತು ಅಂತೆ.
ಛೇ, ನಮ್ಮಮ್ಮಂಗೆ ಯಾಕೆ ಹೇಳೋದಕ್ಕೆ ಹೋದ್ರಿ? ನನಗೆ ನೆಗಡಿ ಕೆಮ್ಮು ಅಂದ್ರೇ ಆಕಾಶ ತಲೆ ಮೇಲೆ ಬಿದ್ದ ಹಾಗೆ ಆಡ್ತಾರೆ. ಇನ್ನು ಹೊಡೆದಾಟ ಬಡ್ದಾಟ ಅಂದರೆ ಎಷ್ಟು ಟೆನ್ಷನ್ ಮಾಡ್ಕೊಂಡಿರ್ತಾರೋ ಏನೋ.
ಬ್ರೋ, ನಿಮ್ಮ ಅಮ್ಮ ಬಂದು ಹರೀಶ್ ಅಣ್ಣಂಗೆ ಚೆನ್ನಾಗಿ ಬೈತಾರೆ.
ಯಾಕೆ?
ನಮ್ಮನೆ ಹತ್ರ ಒಬ್ಬ ಹುಡುಗ ಇದ್ದ. ನಾನು ಆಟ ಆಡ್ಬೇಕಾದ್ರೆ ಅವ್ನು ನಂಗೆ ತುಂಬ ಕಾಟ ಕೊಡ್ತಿದ್ದ. ನಮ್ಮ ಅಮ್ಮಂಗೆ ಹೇಳ್ದೆ.
ನಮ್ಮ ಅಮ್ಮ ಹೋಗಿ ಅವ್ರಿಗೆ ಚೆನ್ನಾಗಿ ಬೈದರು. ಆಮೇಲೆ ಅವ್ನು ಬೇರೆ ಯಾರಿಗೂ ಕಾಟ ಕೊಟ್ಟಿಲ್ಲ.
ಅದಕ್ಕೆ ಹೇಳಿದ್ದು ನಿಮ್ಮಮ್ಮ ಬೈತಾರೆ ಅಂತ.
ಅವರಮ್ಮನೂ ಬೈದರು, ಆದರೆ ಹೊಡೆದವ್ರಿಗಲ್ಲ, ನನಗೆ.
ಏನು, ಅಮ್ಮ ನಿನಗೆ ಕಾಲ್ ಮಾಡಿದ್ರಾ?
ಹೌದು ಸರ್, ಮೇಡಮ್ ತುಂಬ ಕೋಪದಲ್ಲಿ ಮಾತಾಡಿದ್ರು. ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ದೆ, ನಿಮ್ಮ ಅಪ್ಪನಿಗೋಸ್ಕರ ಸುಮ್ಮನೆ ಇದ್ದೀನಿ ಅಂತ ಹೇಳಿದ್ರು. ಪ್ಲೀಸ್ ಸರ್, ನೀವು ನಿಮ್ಮ ತಾಯಿ ಹತ್ರ ನನ್ನ ತಂದೆ ಬಗ್ಗೆ ಕಂಪ್ಲೇಂಟ್ ಮಾಡಬೇಡಿ. ಇದರಲ್ಲಿ ನನ್ನ ತಂದೆದು ಯಾವ ತಪ್ಪು ಇಲ್ಲ ಸರ್. ನೀವು ಕಂಪ್ಲೇಂಟ್ ಅಂತ ಎಲ್ಲ ಹೋದರೆ ನನ್ನ ತಂದೆ ಮನಸ್ಸಿಗೆ ತುಂಬ ನೋವಾಗತ್ತೆ. ನಾವು ಯಾವತ್ತೂ ಪೊಲೀಸು ಕಂಪ್ಲೇಂಟು ಅಂತ ಅಲ್ದವ್ರಲ್ಲ ಸರ್. ದಯವಿಟ್ಟು ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ಟು ನೀವು ಇಲ್ಲಿಂದ ಹೋಗ್ಬಿಡಿ ಸರ್.
ಹೋಗ್ತೀನಿ, ಆದರೆ ಅದಕ್ಕೂ ಮೊದಲು ಆ ಹರೀಶಿಗೆ ಒಳ್ಳೆ ಪಾಠ ಕಲಿಸೇ ಹೋಗ್ತೀನಿ.
ಅಂದರೆ ನೀವು ಪೊಲೀಸು?
ಅವನಿಗೆ ಪಾಠ ಕಲಿಸೋದಕ್ಕೆ ಪೊಲೀಸ್ ಯಾಕೆ? ನಾನು ನನ್ನ ಸ್ಟೈಲಲ್ಲಿ ಅವನಿಗೆ ಪಾಠ ಕಲಿಸ್ತೀನಿ. ನಾನು ನಿನ್ನ ಜೀವನ ಹಾಳಾಗೋದಕ್ಕೆ ಬಿಡಲ್ಲ ಅಮೃತ.
ಸರ್ ಪ್ಲೀಸ್ ಹಠ ಮಾಡಬೇಡಿ ಸರ್. ನೀವೀಗ ಮಾತಾಡೋದನ್ನ ಹರೀಶ್ ಅವ್ರೇನಾದರೂ ಕೇಳಿಸ್ಕೊಂಡು ಮತ್ತೆ ನಿಮ್ಗೆ ಏನು ಅಪಾಯ ಮಾಡಿಬಿಡ್ತಾರೋ ಅಂತ ನನಗೆ ಭಯ ಆಗತ್ತೆ. ನೀವು ಇಲ್ಲಿರೋದು ಬೇಡ ಸರ್.
ನಾನು ನಮ್ಮಮ್ಮಂಗೆ ಮಾತು ಕೊಟ್ಟು ಬಂದಿದ್ದೀನಿ, ನಿನ್ನನ್ನು ನಮ್ಮ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ.
ಅಯ್ಯೋ ದೇವ್ರೆ, ನಿಮಗೆ ಹೇಗೆ ಹೇಳಿ ನಾನು? ಅರುಣ್ ಸರ್, ನಿಮಗೆ ನನ್ನ ಮದುವೆ ನಿಲ್ಲಿಸೋದ್ರಿಂದ ಸಿಗೋ ಭಾಗ್ಯನಾದರೂ ಏನು?
ನನಗೇನು ಸಿಗಲ್ಲ, ಆದರೆ ಅದರಿಂದ ನಿನ್ನ ಜೀವನ ಹಾಳಾಗೋದು ತಪ್ಪುತ್ತೆ.
ಹೌದು, ಆ ಹರೀಶಣ್ಣ ಒಳ್ಳೆಯವರಲ್ಲ.
ಎಷ್ಟು ಚಿಕ್ಕ ಮಕ್ಕಳಿಗೆ ಗೊತ್ತಾಗ್ತಾ ಇದೆ ಆ ಹರೀಶ್ ಒಳ್ಳೆಯವನಲ್ಲ ಅಂತ, ಆದರೆ ನಿನಗೆ ಗೊತ್ತಾಗ್ತಾ ಇಲ್ವಲ್ಲ ಅಮೃತ?
ದೊಡ್ಡೋರೆಲ್ಲ ಜಾಣರಲ್ಲ, ಚಿಕ್ಕವರೆಲ್ಲ ಕೋಣರಲ್ಲ.
ಟನ್ ಟಡನ್ ಟನ್ ಟಣನ್ ಟನ್.
ಹಲೋ
ಹಲೋ ಅರುಣ್, ಹೇಗಿದ್ಯಪ್ಪ? ನಿನ್ನ ಫೋನ್ಗೆ ಕಾಯ್ತಿದ್ದೆ ನಾನು.
ಅಮ್ಮ, ನಾನು ಚೆನ್ನಾಗೇ ಇದ್ದೀನಿ, ನನಗೇನೂ ಆಗಿಲ್ಲ.
ಜಯ, ಸ್ಪೀಕರ್ ಆನ್ ಮಾಡು.
ಹ್ಞೂ
ಮಕ್ಳಿಗೆ ಹೇಳೋದನ್ನು ಕೇಳಿ ನೀವು ಒಳ್ಳೆ, ಅವ್ರು ಚಿಕ್ಕ ಮಕ್ಕಳು, ಚಿಕ್ಕದನ್ನು ದೊಡ್ಡದಾಗಿ ಹೇಳ್ತಾರೆ.
ಹೌದಪ್ಪ, ಚಿಕ್ಕ ಮಕ್ಕಳು ಚಿಕ್ಕ ವಿಷಯನ ದೊಡ್ಡದಾಗಿ ಹೇಳ್ತಾರೆ. ಆದರೆ ನೀನು ದೊಡ್ಡವನು, ದೊಡ್ಡ ವಿಷಯನ ಚಿಕ್ಕದಾಗಿ ಹೇಳ್ತೀಯ ಅಲ್ವಾ?
ಹಾಗೇನಿಲ್ಲ ಅಮ್ಮ.
ನನಗೆ ಟೆನ್ಷನ್ ಆಗದೆ ಇರುತ್ತೇನೋ? ಯಾಕೆ ನೀನು ಅಲ್ಲಿ ಹೊಡೆದಾಟ ಬಡ್ದಾಟ ಎಲ್ಲ ಮಾಡ್ಕೊಳ್ತಿದ್ದೀಯಾ? ನೋಡು, ನೀನು ಹ್ಞೂ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ.
ಅಮ್ಮ, ಅದೆಲ್ಲ ಏನು ಬೇಡ.
ವಿಷಯ ತಿಳಿದಿದ್ದ ತಕ್ಷಣ ಪೊಲೀಸಿಗೆ ಕಂಪ್ಲೇಂಟ್ ಕೊಡೋಣ, ಕಮಿಷನರ್ ಕಡೆಯಿಂದ ಫೋನ್ ಮಾಡಿಸೋಣ ಅಂದ್ಕೊಂಡಿದ್ದೆ. ಆದರೆ ಅಮೃತನ ತಂದೆ ನೆನಪಾಯಿತು. ಅವ್ರ ಮನಸ್ಸಿಗೆ ಇನ್ನಷ್ಟು ನೋವು ಕೊಡೋದು ಬೇಡ ಅಂತ ನಾನು ಸುಮ್ಮನಿದ್ದೆ ಕಣೋ.
ಒಳ್ಳೆ ಕೆಲಸ ಮಾಡಿದ್ರಿ. ಪೊಲೀಸ್ ಕಂಪ್ಲೇಂಟ್ ಎಲ್ಲ ಬೇಡ ಅಮ್ಮ. ನಾನು ಹರೀಶಿಗೆ ಹೊಡೆದಿದ್ನಲ್ಲ, ಅದಕ್ಕೆ ಅವ್ನು ನನ್ನ ಮೇಲೆ ರಿವೆಂಜ್ ತೊಗೊಂಡ ಅಷ್ಟೆ.
ಅರುಣ್, ನೀನು ಯಾಕೋ ಅಮೃತನ ಕೈ ಹಿಡಿಯೋಕ್ಕೋದೆ?
ಅಮ್ಮ, ಅದು ನಾನು ಎಷ್ಟು ಸರ್ತಿ ಕೂಗಿದ್ರು ಅಮೃತ ಕೇಳಿಸ್ಕೊತಾನೆ ಇರಲಿಲ್ಲ. ಅಮೃತ ನಿನ್ನ ಹತ್ರ ಮಾತಾಡಬೇಕು ಅಂತಂದರೂ ನಿಂತ್ಕೊಳ್ಳೇ ಇಲ್ಲ. ಅದಕ್ಕೆ ಸಾರಿ ಅಮ್ಮ, ಇನ್ನೊಂದು ಸರ್ತಿ ಈಗಾಗಲ್ಲ.
ಈಗ ನೋಡು, ಹರೀಶ ನಿನ್ನ ಮೇಲೆ ತಿರುಗಿ ಬೀಳೋದಕ್ಕೊಂದು ನೆಪ ಸಿಕ್ತು. ಅಮೃತ ಅವ್ರ ತಂದೆ ನೀನು ಅವಳ ಕೈ ಹಿಡಿದು ಎಳೆದೆ ಅಂತ ಮಾತಾಡ್ತಾರೆ ಹೊರತು ಹರೀಶ ಕೆಟ್ಟವನು ಅಂತ ಯಾವತ್ತೂ ಮಾತಾಡಲ್ಲ.
ಇಲ್ಲ ಅಮ್ಮ, ನಾನು ನಿನ್ನ ಮೇಲೆ ಅಲರ್ಟ್ ಆಗೇ ಇರ್ತೀನಿ.
ನೀನು ಹೇಳ್ತೀಯ ಅರುಣ್, ಆದರೆ ಕೆಲವೊಮ್ಮೆ ಅಲ್ಲಿ ನೀನು ಒಬ್ಬನೇ ಇರ್ತೀಯ ಅಂತ ನನಗೆ ಆತಂಕ ಆಗುತ್ತೆ ಕಣೋ. ನೀನು ಜೋಪಾನ ಕಣೋ, ಅವ್ರು ತೀರಾ ಕೆಟ್ಟ ಜನ. ನಿನಗೇನಾದರೂ ತೊಂದರೆ ಆದರೆ ನೀನಲ್ಲಿಂದ ವಾಪಸ್ಸು.
ಅಮ್ಮ ಪ್ಲೀಸ್, ನೀವು ಹೀಗೆಲ್ಲ ವೀಕ್ ಆಗಬೇಡಿ. ನೀವು ಅಂದ್ಕೊಂಡಿರೋ ಥರ ಇಲ್ಲಿ ಏನೂ ನಡೆದಿಲ್ಲ ನೋಡಿ ಅಮ್ಮ. ಈಗ ನಾನು ಹರೀಶ್ ಹತ್ರ ಹೊಡೆಸ್ಕೊಂಡು ಈಗ ಮನೆಗೆ ವಾಪಸ್ ಬಂದುಬಿಟ್ರೆ ನಾನು ಹೇಡಿ ಆಗ್ಬಿಡ್ತೀನಿ.
ಮತ್ತೆ ಆ ಮಾನಸಿಕ ಹಿಂಸೆ ನನಗೆ ತಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕಿನ್ನೂ ಇಲ್ಲೇ ಇದ್ದು ಚಾಣಾಕ್ಷತೆಯಿಂದ ಹರೀಶನ್ ಎದುರಿಸ್ತೀನಿ. ಅಮೃತನ ಜೀವನ ಚೆನ್ನಾಗಾಗೋ ಹಾಗೆ ಮಾಡ್ತೀನಿ. ನಿಮಗೂ ಅದೇ ಅಲ್ವಾ ಅಮ್ಮ ಬೇಕಾಗಿರೋದು?
ಹೌದು ಅರುಣ್, ಆದರೆ
ಆದರೆ ಹೋದರೆ ಏನೂ ಇಲ್ಲ, ನೀವು ಆರಾಮಾಗಿರಿ ಅಮ್ಮ. ನಾನು ನಿಮಗೆ ಕೊಟ್ಟ ಮಾತು ಉಳಿಸ್ಕೊಂಡೇ ಉಳಿಸ್ಕೋತೀನಿ.
ಆಯಿತು ಅರುಣ್, ನಿಂಗೆ ಒಳ್ಳೇದಾಗಲಿ.
ಜಯ, ಅರುಣ್ ಧ್ವನಿ ಕೇಳಿ ಎಷ್ಟೋ ಸಮಾಧಾನ ಆಯಿತು ಕಣೆ. ಅರುಣ್ ಹೋಗಿರೋದು ಅಮೃತ ಹಳ್ಳಿಗೆ. ಅಮೃತ ಅಲ್ಲಿ ಅರುಣ್ ಬಗ್ಗೆ ಕಾಳಜಿ ವಹಿಸ್ತಾಳೆ ಅಂದ್ಕೊಂಡಿದ್ದೆ. ಆದರೆ ಈಗ ನೋಡಿದ್ರೆ ಎಲ್ಲ ತಿರ್ಗಮುರ್ಗ ಆಗ್ತಾಯಿದೆ. ಮನಸ್ಸಿಗೆ ತುಂಬ ಬೇಜಾರಾಗ್ತಾ ಇದೆ ಕಣೆ.
ಅಜ್ಜಿ, ಅಮೃತ ನೀವು ತಿಳ್ಕೊಂಡಿರೋವಷ್ಟು ಒಳ್ಳೆಯವಳಲ್ಲ, ಅವಳು ಸ್ವಾರ್ಥಿ.
ಅತ್ತೆ, ಅರುಣ್ ಬಗ್ಗೆ ನಾವು ಈಗಷ್ಟೇ ಮಾತಾಡಿದ್ವಿ. ಆ ವಿಷಯದ ಬಗ್ಗೆ ಚಿಂತೆ ಮಾಡಬೇಡ ಅಂತ ಹೇಳಿದಾನೆ. ನಾನು ಅಮೃತ ಹತ್ರ ಮಾತಾಡಿದ್ದೀನಿ. ಅಮೃತ ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಬೇರೆಯವರು ಅಮೃತನ ಬಗ್ಗೆ ನನಗೆ ಹೇಳಬೇಕಾಗಿಲ್ಲ.
ಬೀಗ್ರೆ, ಅದು ಹಾಗಲ್ಲ. ನನ್ನ ಮಗಳು ಏನು ಹೇಳಕ್ಕೆ ಬರ್ತಿದ್ದಾಳೆ ಅಂದರೆ, ಪಾಪ ಅಮೃತ, ಅವಳದು ಸಂದಿಗ್ಧ ಪರಿಸ್ಥಿತಿ ಅಲ್ವಾ? ಒಂದು ಕಡೆ ಅವರಪ್ಪ, ಇನ್ನೊಂದು ಕಡೆ ಅರುಣ್. ಅವಳು ಯಾರ ಪರ ಅಂತ ವಹಿಸ್ತಾಳೆ ಹೇಳಿ? ಇಂಥ ಸಂದರ್ಭದಲ್ಲಿ ನಾವು ನಮ್ಮ ಮಗನ್ನ ಬೇರೆಯವ್ರನ್ನ ನಂಬಿ ಬಿಡೋದಕ್ಕಿಂತ ನಮ್ಮ ವಸ್ತುನ ನಾವು ಜೋಪಾನ ಮಾಡ್ಕೊಳ್ಳೋದು ಒಳ್ಳೇದಲ್ವಾ? ಅದನ್ನೇ ಇವಳು ಹೇಳ್ತಾ ಇದ್ದಾಳೆ.
ಹೌದು ಅತ್ತೆ, ಅಲ್ಲಿ ಭಾವ ಒಬ್ಬರೇ ಇದ್ದಾರೆ.
ಸಂಗೀತ, ಅರುಣ್ ಬಗ್ಗೆ ಜಾಸ್ತಿ ಟೆನ್ಷನ್ ತಗೋಬೇಡ ಅಂತ ನಿನಗೆಷ್ಟು ಸಲ ನಾನು ಹೇಳಿದ್ದೀನಿ. ಅದರ ಅವಶ್ಯಕತೆ ನಿನಗಿಲ್ಲ.
ಆದರೂ ಅತ್ತೆ, ಭಾವ ಪಾಪ.
ಅರುಣ್ ಹೋಗಿರೋ ಕೆಲಸನ ಮುಗಿಸ್ಕೊಂಡು ಬಂದೇ ಬರ್ತೀನಿ ಅಂತ ಹೇಳಿದಾನೆ. ಯಾರಿಗೆ ನಂಬಿಕೆ ಇದೆಯೋ ಇಲ್ವೋ, ನನಗಂತೂ ಅರುಣ್ ಮೇಲೆ ನಂಬಿಕೆ ಇದೆ.
ಅಜ್ಜಿ, ನೀವಾದರೂ ಹೇಳ್ಬಾರ್ದಾ? ಅತ್ತೆಗೆ ಕಾನ್ಫಿಡೆನ್ಸ್ ಇದೆ, ಅದೇ ಓವರ್ ಕಾನ್ಫಿಡೆನ್ಸ್ ಆಗಿ ಮಗನ್ನ ಕಳ್ಕೊಳ್ಳೋ ಥರ ಆಗ್ಬಾರ್ದಲ್ವಾ?
ಏನಂತ ಮಾತಾಡ್ತೀಯಾ ಸಂಗೀತ? ನಮ್ಮ ಜಯ ಹೇಳಲಿಲ್ವಾ ಅಲ್ಲಿ ಅರುಣು ತುಂಬ ಚೆನ್ನಾಗಿದ್ದಾನೆ ಅಂತ? ನೋಡು, ಅಲ್ಲಿನ ಪರಿಸ್ಥಿತಿನ ಎದುರಿಸೋಕ್ಕೆ ನಮ್ಮ ಅರುಣ್ಗೆ ಧೈರ್ಯ ಕೊಡಪ್ಪ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಬೇಡ್ಕೊಳ್ಳೋಣ.
ಅರುಣ್ ಅವ್ರಿಗೆ, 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 ಅರುಣ್ ಅವ್ರಿಗೆ.
ಹ್ಮ್
ಏನ್ ಗೌಡ್ರ ಇದೆಲ್ಲ?
ರಾಮಯ್ಯ, ಇವತ್ತಿನ ಪೇಪರ್ ತೆಗೆದು ತೋರ್ಸಪ್ಪ ನಂಜುಂಡಯ್ಯನವ್ರಿಗೆ, ಚೆನ್ನಾಗಿ ನೋಡ್ಲಿ.
ಓಹ್, ನಮ್ಮೂರಿನ ಆಸ್ಪತ್ರೆ ಫೋಟೋ ಇದೆ ಇದರಲ್ಲಿ.
ಹೌದು ನಂಜುಂಡಯ್ಯ, ನಿಮ್ಮ ಮನೆಗೆ ಬಂದಿರೋ ಹುಡುಗ ಸಾಮಾನ್ಯ ಅಲ್ಲ, ಜಗತ್ ಕಿಲಾಡಿ. ನಾವು ಈ ಹುಡುಗನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ವಿ. ಅರುಣ್ ನಮ್ಮ ಹತ್ರ ಬಂದು ಆಸ್ಪತ್ರೆ ವಿಷಯ ಮಾತಾಡಿದಾಗ ನಮ್ಮೂರು ಉಸಾಬ್ರಿ ಈ ಹುಡುಗನ್ ಯಾಕೆ ಅಂತಂದ್ವಿ. ಆದರೆ ನಮ್ಮೂರು ಮುಖಂಡರು ಮಾಡೋ ಕೆಲಸನ ಈ ಹುಡುಗನೇ ಮಾಡಿದ್ದಾನೆ.
ಅಂಥದ್ದೇನು ಮಾಡ್ದೆ ರಾಮಯ್ಯ?
ಅರುಣ ನಮ್ಮೂರಿನ ಸರ್ಕಾರಿ ಆಸ್ಪತ್ರೆಯ ಸ್ಥಿತಿಗತಿ ವಿಷಯಗಳನ್ನ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದಾರೆ. ಅಲ್ಲಿಂದ ಆರೋಗ್ಯ ಮಂತ್ರಿಗಳಿಗೆ ಸಂದೇಶ ಹೋಗಿದೆ. ಸರ್ಕಾರದ ಅಭಿವೃದ್ಧಿಗೆ ಹಣ ಮಂಜೂರಾಗಿದೆ. ಇನ್ನೆರಡು ದಿನದಲ್ಲಿ ಸರ್ಕಾರ ಅಧಿಕಾರಿಗಳು ನಮ್ಮೂರು ಆಸ್ಪತ್ರೆ ಇನ್ಸ್ಪೆಕ್ಷನ್ಗೆ ಬರ್ತಾ ಇದ್ದಾರೆ. ನಾಳೆ ಬೆಳಿಗ್ಗೆ ನಾಲ್ಕು ಜನ ಡಾಕ್ಟರ್ ಬರ್ತಾ ಇದ್ದಾರೆ. ಅದ್ರಲ್ಲಿ ಇಬ್ರು ಲೇಡಿ ಡಾಕ್ಟರ್ ಅಂತೆ.
ನಮ್ಮೂರ್ ಆಸ್ಪತ್ರೆ ಸರಿ ಹೋಗ್ಬಿಟ್ರೆ ನಮ್ಮೂರ್ ಜೀವಗಳಿಗೆ ಸಾಯೋ ಭಯ ಆದ್ರೂ ದೂರ ಆಗತ್ತೆ.
ನೀವೆಲ್ಲರೂ ನನ್ನನ್ನು ತುಂಬ ಹೊಗಳಿ ನನಗೆ ಸಂಕೋಚ ಆಗೋ ಹಾಗೆ ಮಾಡ್ತಾ ಇದ್ದೀರಾ. ಇದರಲ್ಲಿ ನನ್ನ ದೊಡ್ಡಸ್ತಿಕೆ ಏನೂ ಇಲ್ಲ. ಒಂದು ಊರು ಅಂದಮೇಲೆ ಒಳ್ಳೆ ಆಸ್ಪತ್ರೆ, ಶಾಲೆ ಎಲ್ಲ ಇರಲೇಬೇಕು. ನಿಮ್ಮೂರಲ್ಲಿ ಒಳ್ಳೆ ಆಸ್ಪತ್ರೆ ಕಟ್ಟಡ ಇತ್ತಷ್ಟೆ, ಆದರೆ ಅದರಲ್ಲಿದ್ದಿದ್ದು ಯಾವ ಸೌಲಭ್ಯಗಳು ಸಿಗ್ತಾ ಇರಲಿಲ್ಲ. ನಾನು ಅದನ್ನು ಸರ್ಕಾರದ ಗಮನಕ್ಕೆ ತೊಗೊಂಡು ಬಂದೆ ಅಷ್ಟೆ. ಈ ಕೆಲಸನ ಊರಿನ ಮುಖಂಡರೇ ಮಾಡಬೇಕಾಗಿತ್ತು, ಆದರೆ ಅವ್ರು ಮನ್ಸು ಮಾಡಲಿಲ್ಲ ಅಷ್ಟೆ. ಅಟ್ಲೀಸ್ಟ್ ಇನ್ನು ಮುಂದೆ ಆದರೂ ಈಗ ಸಿಗ್ತಾ ಇರೋ ಸೌಲಭ್ಯಗಳು ಇನ್ನು ಮುಂದೆ ಸದಾ ಸಿಗೋ ಹಾಗೆ ನೀವು ನೋಡ್ಕೊಳ್ಳಿ. ಆಗ ನಾನು ಪಟ್ಟ ಕಷ್ಟಕ್ಕೆ ಒಂದು ಅರ್ಥ ಸಿಗುತ್ತೆ. ನೀವು ಎಲೆಕ್ಷನಲ್ಲಿ ವೋಟ್ ಹಾಕಿ ಗೆಲ್ಲಿಸಿದ ಅಧ್ಯಕ್ಷರು ಏನೋ ಕೆಲಸ ಮಾಡ್ತಾ ಇಲ್ಲ ಅಂದರೆ ಅದನ್ನು ಧೈರ್ಯವಾಗಿ ನೀವು ಪ್ರಶ್ನೆ ಮಾಡಬೇಕು.
ಅರುಣ್ ಅವರೇ, ದಯವಿಟ್ಟು ಕ್ಷಮಿಸ್ಬಿಡಿ. ಈಗಾಗಿರೋ ತಪ್ಪನ್ನ ಮುಂದೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದು. ಏನಂತೀರಪ್ಪ?
ಹೌದೌದು.
ಮತದಾರರು ಒಂದು ಊರಿನ ಶಕ್ತಿ, ಅದನ್ನು ಸರಿಯಾಗಿ ನಿಭಾಯಿಸ್ಕೊಳ್ಳಿ ಅಷ್ಟೇ ನಾನು ಹೇಳೋದು. ಊರಿನ ಜನರಿಗೆ ಜೈವಾಗಲಿ.
ಇವತ್ತು ನೂರಿನ ಸನ್ಮಾನ ಜೈಕಾರ ಎಲ್ಲ ನಿನ್ಗೇನಪ್ಪ?
ಲೈ ಕೊಡ್ಲಾ ಇಲ್ಲ ಅರುಣ. ನಂಜುಂಡಯ್ಯನವರೇ, ನಿಮ್ಮನೆ ಹುಡುಗ ನಿಮ್ ಕೈಯಾರೆ ಸನ್ಮಾನ ಆಗ್ಲಿ.
ನಾನಾ? ಬೇಡ ಬೇಡಪ್ಪ.
ಹಂಗಂದ್ರೆ ಹೆಂಗೆ? ಏ ಹಾಕಿ ಹಾಕಿ ಏ ಹಾಕಿ ಹಾಕಿ.
ಜೈ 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 ಜೈ.
ದೊಡ್ಡ ಮನೆ ಹುಡುಗ, ದೊಡ್ಡ ಜನ, ಅಂದ್ಕೊಂಡಿದ್ದ ಕೆಲಸನ ಮಾಡೇ ತೀರೋ ಹಠ. ಇಂಥ ಹುಡುಗನ ಅಮೃತ ಮದುವೆ ಆದರೆ ಎಷ್ಟು ಚೆನ್ನಾಗಿರುತ್ತೆ ರೀ. ಅಪ್ಪ ಮಗಳು ನಿಮ್ಮನ್ನು ಅರ್ಥ ಮಾಡ್ಕೊಳ್ದೆ ದೊಡ್ಡ ತಪ್ಪು ಮಾಡ್ತಾ ಇದ್ದಾರೆ. ಇದನ್ನು ಯಾವುದೂ ನೀವು ಮನಸ್ಸಿಗೆ ಹಚ್ಕೊಳ್ಬಾರ್ದು.
ನಮ್ಮೂರವ್ರಿಗೆ ಒಳ್ಳೇದಾಗೋ ಥರ ಮಾಡಿದ್ದೀರಾ. Thank you so much sir.
ಲೇ ಅರುಣ, ಮುಂದೈತೆ ಕಣೋ ನಿನಗೆ ಮಾರಿ ಹಬ್ಬ. ನಮ್ಮೂರಿನ ಜನರನ್ನ ನನ್ನ ಮೇಲೆ ಎತ್ತು ಕಟ್ತೀಯ, ನಿನ್ನನ್ನು ಸುಮ್ಮನೆ ಬಿಡೋ ಮಾತೇ ಇಲ್ಲ.
ಅಮ್ಮ, ಅಮ್ಮ, ಅಜ್ಜಿ, ಅಜ್ಜಿ, ಸಂಗೀತ, ಅತ್ತೆ, ಎಲ್ರೂ ಬನ್ನಿ.
ಅರುಣ್, ಯಾಕೋ ಹಾಕುಗ್ದೆ?
ಅಜ್ಜಿ, ನನ್ಗೆ ಆಗ್ತಿರೋ ಸಂತೋಷಕ್ಕೆ ಕೂಗೋದಲ್ಲ, ಡ್ಯಾನ್ಸ್ ಮಾಡೋಷ್ಟು ಖುಷಿ ಆಗ್ತಿದೆ.
ಅಂಥದ್ದೇನಾಯ್ತು ವರುಣ್?
ಯಾಕ್ರಿ ಕರೆದಿದ್ದು?
ಕರೆದ್ರ ಅಳಿ ಅಂದರೆ?
ಅಮ್ಮ, ಇಲ್ಲಿ ನೋಡಿ, ಪೇಪರಲ್ಲಿ ಅಣ್ಣನ ಹೆಸರು ಮತ್ತೆ ಫೋಟೋ ಬಂದಿದೆ.
ಹೌದೇನೋ? ಏನು ಸಮಾಚಾರ?
ಅಜ್ಜಿ, ಅಣ್ಣ ಅಮೃತ ಅವ್ರ ಹಳ್ಳಿಲಿ ಅಲ್ಲಿರೋ ಹಾಸ್ಪಿಟಲ್ನ ಮತ್ತೆ ಕೆಲಸ ಮಾಡುವಾಗ ಮಾಡಿದ್ದಾನೆ. ಅಲ್ಲಿ ಆರೋಗ್ಯ ಸೌಲಭ್ಯ ವ್ಯವಸ್ಥೆ ಸಿಗುವಾಗ ಮಾಡಿದ್ದಾನೆ.
ಹೌದು ಅತ್ತೆ, ಅರುಣ್ ಮುಖ್ಯಮಂತ್ರಿವರೆಗೂ ವಿಷಯ ಹೋಗೋ ಹಾಗೆ ಮಾಡಿದ್ದಾನೆ.
ಅಂದರೆ ಈಗ ಹಳ್ಳೀಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಡಾಕ್ಟರ್ಸ್ ಎಲ್ಲ ಬರ್ತಾರಂತ. ಅಲ್ಲ, ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂದರೆ, ಈಗಿನ ಕಾಲದಲ್ಲಿ ಹಳ್ಳಿಗೆ ಹೋಗಿ ಯಾರು ಕೆಲಸ ಮಾಡೋಕ್ಕೆ ಇಷ್ಟಪಡ್ತಾರೆ?
ಈಗ ಪೇಪರಲ್ಲಿ ನ್ಯೂಸ್ ಬರೋಕ್ಕೆ ಅಂತ ಏನೋ ಗಿಮಿಕ್ ಮಾಡಿ ಆಮೇಲೆ ಹಾಸ್ಪಿಟಲ್ ಮೊದಲಿನ ಥರ ಆಗ್ಬಿಟ್ರೆ?
ಅತ್ತೆ, ನೀವು ಸಂಗೀತ ಯಾವಾಗಲೂ ಯಾಕೆ ಬರೀ ನೆಗೆಟಿವ್ ಆಗೇ ಯೋಚನೆ ಮಾಡ್ತೀರಾ?
ಹಾಗೆಲ್ಲ ಏನೂ ಆಗಲ್ಲ. ಇನ್ವೆಸ್ಟಿಗೇಷನ್ ಟೀಮ್ ಕೂಡ ಅಲ್ಲಿ ಹೋಗ್ತಾ ಇದೆ.
ನಮ್ಮ ಅರುಣ್ ಅಂದರೆ ಸುಮ್ಮನೆನಾ? ಒಂದು ಸತಿ ಅವ್ನು ನಿರ್ಧಾರ ಮಾಡಿದ್ರೆ ಕೆಲಸ ಮುಗೀತು ಅಂತಲೇ ಅರ್ಥ.
ನನ್ನ ಮಗನಿಗೆ ಅರುಣ್ ಅಂತ ನಾನು ಸುಮ್ಮನೆ ಹೆಸರಿಟ್ಟಿಲ್ಲ. ಅರುಣ್ ಅಂದರೆ ಉದಯಿಸುತ್ತಿರುವ ಸೂರ್ಯ ಅಂತ. ಅರುಣ್ ಎಲ್ಲೆಲ್ಲಿ ಕಾಲಿಡ್ತಾನೋ ಕತ್ತಲೆ ಎಲ್ಲ ಕಳೆದು ಬೆಳಕು ಹರಿದಾಡ್ತಾ ಇರುತ್ತೆ.
ಹೌದು ಜಯ, ಇನ್ಮೇಲೆ ಆ ಹಳ್ಳೀಲಿ ಸಾವು ನೋವು ಎಲ್ಲ ಕಡಿಮೆ ಆಗಿ ಎಲ್ಲರೂ ಸಂತೋಷವಾಗಿದ್ದರೆ ಅಷ್ಟೇ ಸಾಕು. ಅವರೆಲ್ಲ ಆಶೀರ್ವಾದ ನಮ್ಮ ಅರುಣ್ ಮೇಲಿರುತ್ತೆ.
ಭಾವ ಮಾಡಿರೋ ಒಳ್ಳೆ ಕೆಲಸಕ್ಕೆ ನನಗೂ ಸಂತೋಷ ಇದೆ. ಆದರೆ ಆ ಹಳ್ಳೀಲಿ ಭಾವ ಮಾಡಿರೋ ಒಳ್ಳೆ ಕೆಲಸ ನೋಡಿ ಎಷ್ಟು ಜನದ ಕಣ್ಣು ಕೆಂಪಾಗಿದೆಯೋ ಏನೋ.